ಭೂಮಿ, ಪೊಂಗಲ್ ಎಲ್ಲ ರೆಡಿ ಮಾಡಿದ್ದಾಯ್ತಮ್ಮ?
ಹಾ ಅತ್ತೆ, ನಾನು ಅಂಜನಾ ಅವರಿಬ್ರು ಪೊಂಗಲ್ ರೆಡಿ ಮಾಡಿದೀವಿ.
ಜಾಣೆ. ಆ, ಅಮ್ಮ, ಹಾಗಿದ್ರೆ ಪೊಂಗಲ್ನ ನೈವೇದ್ಯಕ್ಕೆ ಇಡಿಸ್ಲಾ?
ಆಯ್ತು. ಈ ಪಲ್ಲವಿ ಎಲ್ಲಿ ಹೋದ್ಲು? ಪಲ್ಲವಿ!
ಭೂಮಿ, ಪೂಜೆಗೆ ರೆಡಿ ಮಾಡ್ಕೋಬೇಕು, ಬಾಯ್ ಸರ್ ಇಂಬ.
ಪ್ರತಿ ವರ್ಷದ ಥರ ಈ ವರ್ಷನೂ ನೀವು ನಮ್ಮನೆಗೆ ಆತಿಥ್ಯ ಸ್ವೀಕರಿಸಕ್ ಬಂದಿರೋದು ತುಂಬಾ ಸಂತೋಷದ ವಿಷಯ. ಒಬ್ರಿಗೆ ಮಾಡಿದ ಸಹಾಯ ಪುಣ್ಯದ ರೂಪದಲ್ಲಿ ನಮ್ಮನ್ನ ಬಂದು ಸೇರತ್ತೆ ಅಂತಾರೆ. ನಮ್ಮ ಮನೆ ಎರಡು ಅಮೂಲ್ಯ ಜೀವಗಳು ಕಳೆದು ಹೋದ್ವೆ. ನಿಮ್ಮ ಆಶೀರ್ವಾದದಿಂದಾದ್ರೂ ನಾವು ಕಳ್ಕೊಂಡಿರೋದು ನಮಗ್ ಸಿಗ್ಲಿ.
ಏನ್ ಕಳ್ಕೊಂಡಿದ್ದೀರಮ್ಮ?
ಈ ಮನೆ ದೇವತೆಯರನ್ನ, ನನ್ನ ಸೊಸೆ ಮತ್ತೆ ನನ್ನ ಮೊಮ್ಮಗಳು ಮನಸ್ವಿನಿ. ಹೊಟ್ಟೆ ತುಂಬ ಊಟ ಮಾಡಿ ಮನಸಾರೆ ನಮ್ಮ ಮನೆಯವ್ರನ್ನ ಹರ್ಸ್ ಹೋಗಿ. ಈ ಪೊಂಗಲ್ ಪರೀಕ್ಷೆ ರಿಸಲ್ಟ್ ಟೈಮು. ಸಿಹಿ ಪೊಂಗಲ್ ಯಾರು ಮಾಡಿದ್ರು, ಖಾರ ಪೊಂಗಲ್ ಯಾರು ಮಾಡಿದ್ರು ಅಂತ ನಾನು ಈಗಲೇ ಕೇಳಲ್ಲ. ನಾನು ತಿಂದು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಅದನ್ನ ಯಾರು ಮಾಡಿದ್ದು ಅಂತ ಹೇಳಿ. ಯಾಕಂದ್ರೆ ಯಾರಿಗೂ ನಾನು ಪಾರ್ಶಾಲಿಟಿ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬಾರ್ದು.
ಅಮ್ಮ, ಆ, ಈ ಸಿಹಿ ಪೊಂಗಲ್, ಖಾರ ಪೊಂಗಲ್ ಈ ಎರಡರಲ್ಲಿ ಯಾವ್ದು ಮೊದ್ಲು ಕೊಡ್ಲಿ?
ಖಾರ ಪೊಂಗಲ್ ಕೊಡು.
ಹಾ.
ಕತೆ.